ರೈಲ್ವೆ ಸ್ಟೇಷನ್ಲಿಂತ ಅದು
ನಾಗವಿನಾಡು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಅನ್ನಪೂರ್ಣ.
ಒಳಗೆ ಒಂದೆರಡು ಕಿಲೋಮೀಟರ್ ಅಂತ ಸರ್.
ಚಿತ್ತಾಪುರ ತಾಲೂಕಿನ ಕೊಡ್ಲಾ ಶ್ರೀ ಸಿಮೆಂಟ್ ಕಂಪನಿಯಿಂದ ಸುಲಹಳ್ಳಿ ರೈಲ್ವೆ ಸ್ಟೇಷನ್ವರೆಗೆ ನಡೆಯುತ್ತಿರುವ ರೈಲ್ವೆ ಟ್ರ್ಯಾಕ್ ಕಾಮಗಾರಿಗಾಗಿ ರಸ್ತೆಗಳಲ್ಲಿ ಸುಣ್ಣದ ಕಲ್ಲು ಹಾಗೂ ಚಿಪ್ಪು ತುಂಬಿದ ಟಿಪ್ಪರ್ ವಾಹನಗಳು ಅಧಿಕೃತ ಲೈಸೆನ್ಸ್ ಇಲ್ಲದೆ ಮತ್ತು ಗಣಿಗಾರಿಕೆಯ ಇಲಾಖೆಯ ಅನುಮತಿ ಪ್ರದೇಶ ಬಿಟ್ಟು ಬೇರೆಡೆಗಳಿಂದ ಕಲ್ಲು ಸಾಗಿಸುತ್ತಿವೆ ಎಂಬ ಗಂಭೀರ ಆರೋಪವನ್ನು ಬಿಜೆಪಿ ಮುಖಂಡ manikanth rathod ಮಾಡಿದ್ದಾರೆ.
ಸರ್ವಿಸ್ ಒನ್ ಒನ್ ಟು ಫಾಸ್ಟ್ ಅದ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಬೇರೆ ಯಾವ ಸರ್ವಿಸ್ ಫಾಸ್ಟ್ ಇಲ್ಲ. ಒನ್ ಒನ್ ಟು ಫೋನ್ ಮಾಡಿದ್ರೆ ಬಂದರು. ಅವ್ರ ಜವಾಬ್ದಾರಿ ಕೊಟ್ಟಿವಿ. ಏಳು ಗಾಡಿ ಏನಪ್ಪ ಅಂತಂದ್ರೆ ಮೈನ್ಸ್ದವ್ರಿಗೆ ಹೇಳಿ ಫೈನ್ ಹಾಕ್ಸ್ಬೇಕು ಅಂತ ಹೇಳಿದೀವಿ. ಮತ್ತೇನಪ್ಪ ಅಂತಂದ್ರೆ ಆರ್ ಟಿ overload ಗಾಡಿಗಳವ, ಅವನು ಫೈನ್ ಹಾಕ್ಸಿ ಅಂತ ಹೇಳಿದೀವಿ.
ಕರದಾಳ ಹತ್ತಿರ ವಾಹನಗಳು ನಿಂತಿದ್ದ ಸ್ಥಳದಲ್ಲಿ ಬುಧವಾರ ರಾತ್ರಿ ಅವರು ಸುದ್ದಿಗೋಷ್ಠಿ ನಡೆಸಿದರು.
ಅದಕ್ಕೆ ಜವಾಬ್ದಾರಿ ಏನಪ್ಪ ಅಂತಂದ್ರೆ ನಮ್ಮ ಚಿತ್ತಾಪುರ ಖ್ಯಾತ ಪೊಲೀಸರು ಆದ ದತ್ತು ಅಣ್ಣ ಪೊಲೀಸರು ಕೊಟ್ಟಾರ.
ಈ ವೇಳೆ ಮಾತನಾಡಿದ ಅವರು, ದಿನವೂ ಸುಮಾರು ಎರಡು ನೂರಕ್ಕೂ ಹೆಚ್ಚು ಟಿಪ್ಪರ್ ವಾಹನಗಳು ಓವರ್ಲೋಡ್ ಆಗಿ ಸಂಚರಿಸುತ್ತಿವೆ.
ಅವ್ರೇನಪ್ಪ ಜವಾಬ್ದಾರಿಲಿಂದ ಇವು ಫೈನ್ಗಳು ಹಾಕ್ಸಿ ಅವರು ನಾನು ಹಾಕ್ಸೇ ಹಾಕ್ಸ್ತೀನಿ ಅಂತ ಹೇಳ್ಯಾರ. ಹಾಕತ್ನಾಗ ಅವ್ರ ಮೇಲೆ ನಾವು ನಂಬಿಕೆ ಇಡ್ತೀವಿ.
ಲೈಸೆನ್ಸ್ ಇಲ್ಲದೆ ಗಣಿಗಾರಿಕೆ ಪ್ರದೇಶಗಳಿಂದ ಕಲ್ಲು ತಂದು ರಸ್ತೆಗಳಲ್ಲಿ ಓಡಿಸುತ್ತಿದ್ದಾರೆ.
ನಾಳೆ ಏನಪ್ಪ ಅಂತಂದ್ರೆ ಆರ್ ಟಿ ಒ ಮತ್ತು ಮೈನ್ಸ್ ಫೈನ್ ಹಾಕ್ಬೇಕು.
ಇದು ರೈತರಿಗೆ ತೊಂದರೆ ಉಂಟು ಮಾಡುತ್ತಿದೆ ಮತ್ತು ಸರ್ಕಾರದ ಆದಾಯಕ್ಕೂ ನಷ್ಟ ಉಂಟು ಮಾಡುತ್ತಿದೆ ಎಂದು ಹೇಳಿದರು.
ತಾಲೂಕಿನಲ್ಲಿ ಶ್ರೀ ಸಿಮೆಂಟ್ ಫ್ಯಾಕ್ಟರಿ ಕೊಡ್ಲಾ ಅಲ್ಲಿಂದ ಹಿಡಿದು ನಮ್ಮ ಚಿತ್ತಾಪುರ ಮತಕ್ಷೇತ್ರದ ಕರದಳ್ಳಿ ಗ್ರಾಮ ಹತ್ತಿರ ಇವರದೊಂದು ಗ್ರೈಂಡಿಂಗ್ ಮಷಿನ್ ಇದೆ.
ಈ ಕಂಪನಿಯು ರೈತರಿಂದ ಜಮೀನು ಖರೀದಿಸಿ ಕಾಮಗಾರಿ ಕೈಗೆತ್ತಿಕೊಂಡಿದ್ದರೂ ನಿಯಮ ಉಲ್ಲಂಘನೆ ಮಾಡಿಕೊಂಡು ಬೇರೆಡೆಗಳಿಂದ ಕಲ್ಲು ಸಾಗಿಸುತ್ತಿವೆ.
ಆ ಮಷಿನ್ ಹತ್ತಿರ ತನಕ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಕಿಲೋಮೀಟರ್ ರೇಲ್ ಪಟ್ರಿಯ ಒಂದು ಕಾಮಗಾರಿಕೆ ಸಲುವಾಗಿ ಪರವಾನಗಿ ಇಲ್ಲದೆ, ರಾಯಲ್ಟಿಗಳಿಲ್ಲದೆ ಹತ್ತು ಸಾವಿರ ಮೇಲ್ಪಟ್ಟು ಟ್ರಿಪ್ಗಳು ಇವತ್ತು ಈ ರೋಡ್ ಮೇಲೆ ಚೀಪುಗಳು ಮತ್ತು ಲೈಮ್ ಸ್ಟೋನ್ ಲೈಮ್ ಸ್ಟೋನಿನ illigal maining ಮಾಡಿ ತಂದು ಇಲ್ಲಿ ಹಾಕಿದ್ದಾರೆ.
ಅಧಿಕಾರಿಗಳು ಇದನ್ನು ತಿಳಿದಿದ್ದರೂ ಕ್ರಮ ಕೈಗೊಳ್ಳುವುದಿಲ್ಲ. ಇದು ಅಧಿಕಾರಿಗಳ ನಿರ್ಲಕ್ಷ್ಯದ ಸಾಕ್ಷಿಯಾಗಿದೆ ಎಂದು ಆರೋಪಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ತಾಲೂಕು ಅಧ್ಯಕ್ಷ ರವೀಂದ್ರ ಸಜ್ಜನ್ ಶೆಟ್ಟಿ, ಪುರಸಭೆ ಸದಸ್ಯ ರಮೇಶ್ ಬೊಮ್ಮನಹಳ್ಳಿ, ಶ್ರೀಕಾಂತ್ ಸುಲೇಗವಾಡ ಹಾಗೂ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಅನಂತ್ನಾಗ್ ದೇಶಪಾಂಡೆ, ಚಿತ್ತಾಪುರ.
ಅದಕ್ಕಾಗಿ ನಾವು ಇಡೀ ಮಧ್ಯಾಹ್ನದಿಂದ ಸುಮಾರು ಮೂರು ಗಂಟೆಯಿಂದ ತಹಸೀಲ್ದಾರ್ಗೆ ನಾವು ಪ್ರಮಾಣ ಪತ್ರ ಕೇಳ್ತಾ ಇದ್ದೀವಿ ಮತ್ತು ರಾಯಲ್ಟಿಯನ್ನು ಕೇಳ್ತಾ ಇದ್ದೀವಿ. ಯಾರು ಸಹ ಇಲ್ಲಿ ಬಂದು ಉತ್ತರ ಕೊಡಕ್ಕೆ ಸಾಧ್ಯವಿಲ್ಲ. ಅದೇ ತರ ಮೈನ್ಸ್ ಡಿಪಾರ್ಟ್ಮೆಂಟ್ ಡಿ ಡಿಗೂ ಸಹ ನಾವು ಕೇಳಿದ್ದೀವಿ. ಡಿ ಡಿ ಅವರು ಹೇಳ್ತಾರೆ, ನಾವು ಸುಮಾರು ದಿವಸಗಳ ಹಿಂದ್ಗಡೆ ಒಂದು ಪ್ರಮಾಣ ಪತ್ರ ಕೊಟ್ಟಿದ್ದೀವಿ, ಅದು ಬೆಳಗ್ಗೆ ಕೊಡ್ತೀವಿ ಅಂತ ಹೇಳಿ ನಮ್ಗೇನಪ್ಪ ಅಂತಂದ್ರೆ ನಾವು ಕೇಳುವ ಪ್ರಶ್ನೆಗೆ ಅವರು ನೆಗ್ಲೆಕ್ಟ್ ಮಾಡಿ ಏನಪ್ಪ ಅಂತಂದ್ರೆ ಕೇಳಿರುವ ಮಾಹಿತಿಗೆ ಉತ್ತರ ಕೊಡಲಾರ್ದೆ ವೈಟ್ ಬಾಲ್ ಹಾಕ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ನಾವು ನಮ್ಮ ಎಲ್ಲ ಕಾರ್ಯಕರ್ತರ ಸಮೇತ ಇಲ್ಲಿ ಬಂದು ನೋಡಿದಾಗ ಇವರು ಮಾಡ್ತಿರುವ ಒಂದು illigal maining, ಇದರಲ್ಲಿ ಸುಮಾರು ಈ ಒಂದು ಪ್ಲಾಂಟ್ ನಡೆದು ಒಂದು ಹತ್ತು ವರ್ಷದಿಂದ ಹತ್ತು ವರ್ಷ ಎಂಟು ಹತ್ತು ವರ್ಷಗಳಿಂದ ಈ ಪ್ಲಾಂಟ್ ನಡ್ತಾ ಇದೆ. ಈ ಪ್ಲಾಂಟಿನ ನಾವು ಇದಕ್ಕಿಂತ ಮೊದಲು ಸಹ ಆರ್ ಟಿ ಅವ್ರದವ್ರಿಗೂ ಸಹ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಬಹಳಷ್ಟು ಓವರ್ಲೋಡ್ ಗಾಡಿಗಳು ಬಂದು ಏನಪ್ಪಾ ಅಂತಂದ್ರೆ ರೋಡ್ಗಳು ಹೊಡೆದೋಗೋದು, ತೆಗ್ಗು ಬೀಳೋದು, ಯಾರು ಕೇಳೋರಿಲ್ಲ ಮಾಡೋರಿಲ್ಲ ನಪ್ಲೆ ಬಹಳಷ್ಟು ಓವರ್ಲೋಡ್ಗಳು ಗಾಡಿಗಳು ಬರ್ತಾ ಇದ್ವು. ಅದೇ ಥರ ಡಸ್ಟ್ ಡಸ್ಟ್ನು ಸಹ ಬಹಳಷ್ಟು ಇಲ್ಲಿ ಅಕ್ಕಪಕ್ಕದಲ್ಲಿ ರೈತರಿಗೆ ಬೆಳೆ ಹಾಗೆ ಹಾನಿಯಾಗುವಂಥದ್ದು ಆಗ್ತಾ ಇರ್ತಿತ್ತು. ಅದಕ್ಕಾಗಿ ನಾವು ಇವತ್ತು ತಹಸೀಲ್ದಾರ್ಗೂ ಕೇಳಿದ್ರೆ ಏನಪ್ಪ ಅಂತಂದ್ರೆ ಇಲ್ಲಿ ಬರಲಿಲ್ಲ, ಮೈನ್ಸ್ದವ್ರನ್ನ ಏನಪ್ಪ ಅಂತಂದ್ರೆ ಇದು ಉತ್ತರ ಕೊಟ್ಟಿಲ್ಲ. ನಾವು ತಹಸೀಲ್ದಾರ್ ಅವರಿಗೆ ಮತ್ತು ಮೈನ್ಸ್ದವ್ರಿಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ, ತಾವು ತಕ್ಷಣವೇ ನಾಳೆ ಬಂದು ನಾಡ್ದ ಬಂದು ಇದು ಎಷ್ಟು ಸ್ಕ್ವೇರ್ ಮೀಟರ್ ಇವರು ಈಗ ತನಕ ಇಲ್ಲಿ ಈ ಒಂದು ಮುರುಮು ಮತ್ತು ಈ ಒಂದು ಕಲ್ಲಿನ ಚಿಂಪಿಗಳು ಏನು ಹಾಕಿದ್ದಾರೆ, ಇದರ ಎಸ್ಟಿಮೇಟ್ ತೆಗೆದು ಇವರ ಮೇಲೆ ತಕ್ಷಣವೇ ತಾವು ಫೈನ್ ಹಾಕಬೇಕು. ಮತ್ತು ಪರವಾನಗಿ ಇರಲಾರ್ದೆ ಇವರೇನು ಮಾಡ್ತಾ ಇದ್ದಾರೆ ಅದರ ಮೇಲೂ ಸಹ ಕ್ರಿಮಿನಲ್ ಕೇಸ್ ದಾಖಲೆ ಮಾಡಿ ಇವರ ಕೆಲಸ ನಡೀತಿರುವ ಕೆಲಸವನ್ನು ನಿಲ್ಲಿಸಿ ಆಗಷ್ಟು ಜಲ್ದಿ ಇವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಇಲ್ಲ ಇಲ್ಲಿ ಅವರು ತಕ್ಷಣವೇ ಈ ಒಂದು ವಾರದಲ್ಲಿ ಇವರು ಕೈ ಇವ್ರ ಮೇಲೆ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಮುಂಬರುವ ಒಂದು ವಾರದಲ್ಲಿ ನಾವು ನಮ್ಮ ಅಧ್ಯಕ್ಷರಾದ ಸಜ್ಜನ್ ಶೆಟ್ಟಿ ಸಾವ್ಕಾರರ ನೇತೃತ್ವದಲ್ಲಿ ಉಗ್ರವಾದ ಹೋರಾಟ ಹಮ್ಮಿಕೊಂಡು ನಾವು ತಹಶೀಲ್ ಆಫೀಸ್ಗೆ ಮುತ್ತಿಗೆ ಹಾಕುವಂತ ಕೆಲಸ ಮಾಡ್ತೀವಿ. ಮತ್ತು ತಹಶೀಲ್ದಾರಿಗೆ ನಾನು ಒಂದು ಸಲಹೆ ಕೊಡೋಕೆ ಇಷ್ಟಪಡ್ತೀನಿ ಮತ್ತು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ತಹಶೀಲ್ದಾರ್ ಸಾಹೇಬರೇ, ನಾವು ನಿಮಗೆ ಮುತ್ತೇವ್ರಂತೇಳಿ ಭಾಳ ರೆಸ್ಪೆಕ್ಟ್ ಮಾಡ್ತಿದ್ದೀವಿ. ಆದರೆ ನೀವು ಏನಪ್ಪ ಅಂತಂದ್ರೆ ರಾತ್ರಿ ಮೂರು ಗಂಟೆಗೆ ಎದ್ದು ಏನಪ್ಪ ಅಂತಂದ್ರೆ ಹೋಗಿ ಆ ಒಂದು ಆರು ಸಾವಿರ ರೂಪಾಯಿ ನಾವು ಟ್ಯಾಕ್ಸ್ ತುಂಬಿದ್ದು ಇದು ರಿಸಿಪ್ಟ್ ಇದ್ರೂ ಸಹ ಆ ಒಂದು ಇಡೀ ಪಟ್ಟಣದಲ್ಲಿ ಪರಾರಿಗಳನ್ನು ನೀವೇನಪ್ಪ ಅಂತಂದ್ರೆ ಅವತ್ತು ಇಳಿಸಿದ್ರಿ, ಬಂಟಿಂಗ್ಸ್ ಅನ್ನು ತಾವು ಏನಪ್ಪ ಅಂತಂದ್ರೆ ಅವತ್ತು ಇಳಿಸಿದ್ರಿ. ನಿಮ್ಮ ಉಸ್ತುವಾರಿ ಸಚಿವರ ಮಾತು ಕೇಳಿ ಅವರ ಕೈಗೊಂಬೆಯಾಗಿ ಕೆಲಸ ಮಾಡೋದನ್ನು ಬಿಟ್ಟು ಈ ಒಂದು ಏನಪ್ಪ ಅಂತಂದ್ರೆ ಇಲ್ಲಿ ಏನು ಲೂಟಿ ಮಾಡ್ತಾ ಇದ್ದಾರೆ, ಇಲ್ಲಿ ಏನು ಇಲ್ಲಿಗಲ್ ಆಕ್ಟಿವಿಟೀಸ್ ನಡೆಸ್ತಾ ಇದ್ದಾರೆ ವಿತೌಟ್ ರಾಯಲ್ಟಿ. ಏನಪ್ಪ ಅಂತಂದ್ರೆ ಇಲ್ಲಿ ಏನು ನೂರಾರು ಸಾವಿರಾರು ಟ್ರಿಪ್ಗಳನ್ನು ಏನಪ್ಪ ಅಂತಂದ್ರೆ ಇಲ್ಲಿ ಪರವಾನಗಿ ಇರಲಾರ್ದೆ ಏನು ಮುರುಮನ ಹಾಕ್ತಾ ಇದ್ದಾರೆ. ಇದನ್ನು ತರಿಸುವಂತ ಕೆಲಸ ಮಾಡಬೇಕು. ಇದು ಇದಕ್ಕೆ ಏನಪ್ಪ ಅಂತಂದ್ರೆ ತಾವು ಖಾಲಿ ಹಿಂದಿನ ಬಾಗಿಲಿಂದ ರೊಕ್ಕ ತಗೊಂಡು ಏನೋ ಆಶೆಗೆ ಬಿದ್ದು ಏನೋ ಅವ್ರ ಸಂಕಟ ಸೆಟಲ್ಮೆಂಟ್ ಆಗಿ ನೀವು ಎಲ್ಲ ಯಾರು ಕೇಳೋರಿಲ್ಲ ಮಾಡೋರಿಲ್ಲ ಅಂತಂದ್ರೆ ನಿಮ್ಮ ತಲೆಯಾಗಿ ತೆಗೆದು ಬಿಡ್ರಿ. ನೀವು ಏನಪ್ಪ ಅಂತಂದ್ರೆ ಆ ಒಂದು ಧ್ವಜ ಇಳ್ಸಕ್ಕಿಂತ ಮೊದಲು ಇಂಥ ಒಂದು ಕೆಲಸ ಇಲ್ಲಿಗಲ್ ಕೆಲಸವನ್ನು ನಿಲ್ಲಿಸುವಂತ ಪ್ರಯತ್ನ ಮಾಡ್ರಿ. ಅದಕ್ಕೆ ನಿಮ್ಮ ಒಂದು ಸೀಟಿಗೆ ನೈತಿಕತೆ ಇರ್ತದ. ನೀವು ಖಾಲಿ ಧರ್ಮ ಧರ್ಮ ಒಳಗೆ ಜಗಳ ಹಚ್ಚುವಂತ ಕೆಲಸಕ್ಕೆ ತಾವು ಪ್ರೇರಣೆ ಕೊಟ್ಟು ಆ ಕೆಲಸಕ್ಕೆ ಮುಂದೆ ಹೋಗ್ತೀರಂದ್ರೆ ಇದಕ್ಕೆ ನಾವು ಒಪ್ಪೋದಿಲ್ಲ. ನೀವು ತಕ್ಷಣವೇ ನಾಳೆ ಬಂದು ಈ ಒಂದು ರಸ್ತೆಯ ಏನು ಎಷ್ಟು ಸ್ಕ್ವೇರ್ ಮೀಟರ್ ರಸ್ತೆ ಆಗಿದೆ ಇವ್ರ ಮೇಲೆ ತಕ್ಷಣವೇ ಇನ್ಕ್ವೈರಿ ಕೂಡಿಸಿ ಇವ್ರ ಮೇಲೆ ತಾವು ಕ್ರಮ ಕೈಗೊಳಿಸಿ ನಂತರ ಏನಪ್ಪ ಅಂತಂದ್ರೆ ಇವರ ಪರವಾನಗಿ ಏನೇನು ಅದೇ ಅವೆಲ್ಲವನ್ನು ತಾವು ಇನ್ಕ್ವೈರಿ ಮಾಡಿ ಇವ್ರ ಮೇಲೆ ಆಕ್ಷನ್ ತಗೋಬೇಕಂತೇಳಿ ನಾನು ವಿನಂತಿ ಮಾಡ್ತಾ ಇದ್ದೀನಿ.